ಸ್ನೇಹಿತರೆ ನಮಸ್ಕಾರ. ನಾವಿವತ್ತಿದ್ದೀವಿ ಕಾಂಚೀಪುರದಲ್ಲಿರೋ ಒಂದು ಫೇಮಸ್ ದೇಗುಲ ಇದು. ಈ ದೇಗುಲದ ಹೆಸರು ಬಂದು ವರದರಾಜ ಪೆರುಮಾಳ್ ಟೆಂಪಲ್ ಅಂತ, ವರದರಾಜ್ ಪೆರುಮಾಳ್ ಕೋಯಿಲ್ ಅಂತ. ಈ ಒಂದು ಏನು ಕಾಂಚೀಪುರನಲ್ಲಿ ಎರಡು ಶೈವ ದೇವಸ್ಥಾನದ ಜೊತೆಗೆ ಒಂದು ವೈಷ್ಣವ ದೇವಸ್ಥಾನ ಕೂಡ ತುಂಬ ಏನು ಪ್ರಮುಖ ದೇವಸ್ಥಾನ ಅಂದ್ಕೊಂಡಿದೆ. ಸೊ ಈ ಒಂದು ದೇವಸ್ಥಾನಕ್ಕೂ ಕನ್ನಡಿಗರ ಒಂದು ಇತಿಹಾಸಕ್ಕೂ ಇರುವ ಸಂಬಂಧವನ್ನು ನಾವಿವತ್ತು ತಿಳ್ಕೊಳ್ಳೋಣ. ಅದರಲ್ಲೂ ಪ್ರಮುಖವಾಗಿ hoysala ರು ಮತ್ತು ನಮ್ಮ vijayanagara ದ ಅರಸರು ಅಥವಾ ಕರ್ನಾಟಕ ಸಾಮ್ರಾಜ್ಯದ ಒಂದು ಸಾಮ್ರಾಟ್ ಏನಿದ್ರು ಅವ್ರು ಈ ದೇವಸ್ಥಾನಕ್ಕೆ ಏನೇನು ಕಾಣಿಕೆಗಳನ್ನ ಕೊಟ್ಟಿದ್ರು ಅನ್ನೋದನ್ನು ನಾವು ಮುಂದೆ ನೋಡೋಣ. ಬನ್ನಿ ಹೋಗೋಣ. ಸ್ನೇಹಿತರೆ, ನಿಮಗೆ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು. ಸೊ ಇದನ್ನು ಸಾಧಾರಣವಾಗಿ ನೀವೆಲ್ಲ ನೋಡಿರ್ತೀರ, ಇದನ್ನು ರಾಯಗೋಪುರಗಳು ಅಂತ ಕರೀತಾರೆ. ರಾಯಗೋಪುರಗಳು ಅಂದರೆ ಅರ್ಥ ಏನು ಅಂದರೆ, ರಾಯಗೋಪುರ, ರಾಯ ಅಂದರೆ ನಮ್ಮ vijayanagara ದ ಅರಸರ ಹೆಸರುಗಳಲ್ಲಿ ರಾಯ ಅನ್ನೋ ಒಂದು ಹೆಸರಿರೋದು. ಅಂದರೆ ಕೃಷ್ಣದೇವರಾಯ, ಅಚ್ಯುತರಾಯ, ಬುಕ್ಕರಾಯ, ಏನು ಸದಾಶಿವರಾಯ, ಹೀಗೆ ಸಾಕಷ್ಟು ನಮ್ಮ ಅರಸರುಗಳು ಯಾರ್ಯಾರಿದ್ರೋ ಅವರನ್ನು ರಾಯ ಅಂತ ಕರೆಯೋರು. ಸೊ ರಾಯರಿಂದ ನಿರ್ಮಿಸಲ್ಪಟ್ಟ ಗೋಪುರಗಳನ್ನು ರಾಯಗೋಪುರ ಅಂತಲೇ ಕರೀತಾ ಇದ್ದು. ಇನ್ನು ಈ ಒಂದು ವರದರಾಜ್ ಪೆರುಮಾಳ್ ದೇವಸ್ಥಾನದ ಒಂದು ಈ ಒಂದು ವಿಶೇಷತೆ ಏನಂದರೆ, ಇಲ್ಲಿರೋ ಒಂದು ರಾಯಗೋಪುರ ಸುಮಾರು 100 ಅಡಿಗಳ ಎತ್ತರದ ಒಂದು ರಾಯಗೋಪುರ ಇದು. ಸ್ನೇಹಿತರೆ, ಈ ವರದರಾಜ್ ಪೆರುಮಾಳ್ ದೇವಸ್ಥಾನ ಇದರದೊಂದು ಸಣ್ಣದಾಗಿ ಒಂದು ಇತಿಹಾಸ ಹೇಳ್ತೀನಿ. ಈ ವರದರಾಜ ಪೆರುಮಾಳ್ ಟೆಂಪಲ್ ಅಂತ ಏನು ಕರೀತಾರೋ, ಈ ದೇವಸ್ಥಾನ ಬಂದು ಮೂಲತಃವಾಗಿ ಚೋಳರು ಕಟ್ತಾರೆ. ಒಂದು 11-12ನೇ ಶತಮಾನದ ಸುಮಾರಿಗೆ ಚೋಳರು ಇದಕ್ಕೆ ಮೂಲ ಗುಡಿಯನ್ನು ಕಟ್ತಾರೆ. ನಂತರ ಬಂದು ಇದೇ ಒಂದು ಗುಡಿ ಬಂದು ನಮ್ಮ ಕನ್ನಡದ ಅರಸರಾದ hoysala ರು ಮತ್ತು ಕರ್ನಾಟಕ ಸಾಮ್ರಾಜ್ಯ ಅಥವಾ vijayanagara ಸಾಮ್ರಾಜ್ಯದ ಆಧಿಪತ್ಯಕ್ಕೂ ಕೂಡ ಒಳಪಟ್ಟಿರತ್ತೆ. ಹಾಗಾಗಿ ಈವನ್ ಏನು ಅಂದರೆ ಚೋಳರು ಮೂಲ ಗುಡಿಯನ್ನು ಕಟ್ಟಿದ್ರು ಈ ದೇವಸ್ಥಾನದಲ್ಲಿರುವಂತಹ ಮುಂದಿನ ಒಂದು ಏನು ಬೆಳವಣಿಗೆ ಅಂತ ನೋಡಿದ್ರೆ, ಅದು ಆರ್ಕಿಟೆಕ್ಚರ್ ವೈಸ್ ನಾವು ನೋಡೋಕ್ಕೆ ಅಂತ ಶುರು ಮಾಡಿದ್ರೆ, ಇಲ್ಲಿ ಕಟ್ಟಿರುವಂತಹ ಈಗ ನಾನು ಕೂತಿರುವಂತಹ ಒಂದು ಕಲ್ಯಾಣ ಮಂಟಪನೇ ಇರ್ಬೋದು. ಈ ಒಂದು ಕಲ್ಯಾಣ ಮಂಟಪವನ್ನು ಬಂದು ನಮ್ಮ ಕೃಷ್ಣದೇವರಾಯರು ಕಟ್ಟಿಸ್ಕೊಟ್ಟಿರೋದು. ಹಾಗೆ ನೀವು ಹಿಂದೆ ನೋಡ್ಬೋದು, ಹಿಂದ್ಗಡೆ ನಿಮ್ಗೊಂದು ಅಂಬಾರಿ ಕೂಡ ಕಾಣಿಸ್ತಾ ಇರತ್ತೆ. ಈ ಅಂಬಾರಿಯನ್ನು ಕೂಡ ನಮ್ಮ ಕೃಷ್ಣದೇವರಾಯರೇ ಕೊಟ್ಟಿರೋದು ಇಲ್ಲಿಗೆ. ಈ ಒಂದು ದೇವಸ್ಥಾನ ಬಂದು ಮುಂದಿನ ದಿನಗಳಲ್ಲಿ vijayanagara ಅಥವಾ ಕರ್ನಾಟಕ ಸಾಮ್ರಾಜ್ಯದ ಆಡಳಿತಕ್ಕೆ ಒಳಪಟ್ಟ ಸಂದರ್ಭದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಇಲ್ಲಾಗಿ, ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಏನು ಗೋಪುರಗಳನ್ನ ನಿರ್ಮಾಣ ಮತ್ತು ಆ ಗೋಪುರದ ಸುತ್ತಲೂ ಕಟ್ಟಿರುವ ಒಂದು ಗೋಡೆಗಳ ನಿರ್ಮಾಣ, ಆಮೇಲೆ ಇಲ್ಲಿರುವ ಒಂದು ಪುಷ್ಕರಣಿ ಮತ್ತು ಇನ್ನು ಸಾಕಷ್ಟು ಸಭಾಂಗಣಗಳು, ಇವೆಲ್ಲವೂ ಕೂಡ ಕರ್ನಾಟಕ ಸಾಮ್ರಾಜ್ಯದ ಅರಸರೇ ಕಟ್ಟಿರ್ತಾರೆ. ಇದು ಕೃಷ್ಣದೇವರಾಯನಲ್ಲದೆ ಮುಂದೆ ಬಂದು ಅಚ್ಯುತ ದೇವರಾಯನ ಕೂಡ ಆಡಳಿತ ಕೂಡ ಒಳಪಟ್ಟಿರುತ್ತೆ. ಹಿಂದೆ ಬಂದು ಸಾಳುವ ನರಸಿಂಹರಾಯ ಕೂಡ ಇದನ್ನು ಆಡಳಿತ ಮಾಡಿರ್ತಾನೆ. ಹಿಂದೆ ಕನ್ನಡಿಗರು ಈ ಒಂದು ದೇಗುಲದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಅಂದರೆ ಮೂಲತಃವಾಗಿ ಒಂದು ಚಿಕ್ಕ ಗುಡಿಯಾಗಿದ್ದಂತಹ ಈ ಒಂದು ಗುಡಿಯನ್ನು ಇಷ್ಟೊಂದು ದೊಡ್ಡ ಮಟ್ಟಿಗೆ ಬೆಳೆಯಲು ನಮ್ಮ ಕರ್ನಾಟಕದ ಅರಸರೇ ಕಾರಣರಾಗಿದ್ರು ಅಂತ ಹೇಳ್ಕೊಳ್ಳೋಕ್ಕೆ ನಾವು ಕನ್ನಡಿಗರೆಲ್ಲರೂ ಖುಷಿ ಪಡಬೇಕು. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವಾಗಾದ್ರು ನೀವು ಕಾಂಚೀಪುರದ ಸುತ್ತ ಏನಾದರೂ ಪ್ರವಾಸಕ್ಕೆ ಅಂತ ಬಂದಾಗ, ಇಂಥ ಯಾವುದಾದ್ರು ಗುಡಿಗಳಿಗೆ ಬಂದಾಗ ಆ ಗುಡಿಗಳನ್ನ ನೋಡೋದ್ರ ಜೊತೆಗೆ ನಮ್ಮ ಕರ್ನಾಟಕ ಸಾಮ್ರಾಜ್ಯದ ಅರಸರು ಈ ಒಂದು ಭಾಗಕ್ಕೆ ಕೊಟ್ಟಿರೋ ಕಾಣಿಕೆಯನ್ನು ಖಂಡಿತವಾಗ್ಲೂ ನೀವೆಲ್ಲ ನೆನ್ಪಿಟ್ಕೋಬೇಕು. ಸ್ನೇಹಿತರೆ, ಈಗ ನೀವು ನೋಡ್ತಿದ್ದೀರಲ್ಲ, ಇದನ್ನು ಬಂದು ಕಲ್ಯಾಣ ಮಂಟಪ ಅಂತ ಕರೀತಾರೆ. ಅಂದರೆ 100 ಕಂಬದ ಕಲ್ಯಾಣ ಮಂಟಪ ಅಂತ. ಈ 100 ಕಂಬದ ಕಲ್ಯಾಣ ಮಂಟಪದ ವಿಶೇಷತೆ ಏನಂದರೆ, ಇದನ್ನು ನಮ್ಮ ಕರ್ನಾಟಕ ಸಾಮ್ರಾಜ್ಯದ ಒಂದು ಅಧಿಪತಿ ಅಂತ ಕರೆಸ್ಕೊಂಡಿದ್ದ ಕೃಷ್ಣದೇವರಾಯರು ಅಧಿಕಾರಕ್ಕೆ ಬಂದ ಮೇಲೆ, ಅಂದರೆ ಸುಮಾರು 1509ನೇ ಇಸ್ವಿಗೆ ಅವರು ಅಧಿಕಾರಕ್ಕೆ ಬರ್ತಾರೆ. ಆ ಬಂದ ನಂತರ ಬಂದು ಈ ಭಾಗದಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಗಳಲ್ಲಿ ಈ ಒಂದು 100 ಕಂಬದ ಬಸದಿ ಕೂಡ ಒಂದು. ಇದನ್ನು ಕಲ್ಯಾಣ ಮಂಟಪ ಅಂತ ಕೂಡ ಕರೆಯಲಾಗತ್ತೆ. ಆಮೇಲೆ ಈ ಒಂದು ಕಲ್ಯಾಣ ಮಂಟಪದಲ್ಲಿ ನೀವು ನೋಡ್ಬೋದು ಸಾಕಷ್ಟು ಯಾಳಿಯ ಒಂದು ಶಿಲ್ಪಗಳು. ಕೃಷ್ಣದೇವರಾಯರು ಬಂದು ವೈಷ್ಣವ ಮತದ ಬಗ್ಗೆ ತೋರಿಸಿದಂಥ ಒಲವು ಕೂಡ ಇಲ್ಲಿ ನಿಮ್ಗೆ ಎದ್ದು ಕಾಣುತ್ತೆ.
ಸ್ನೇಹಿತರೆ, ಕನ್ನಡಿಗರ ಒಂದು ಚಿತ್ರಕಲೆಯ ಒಂದು ಇತಿಹಾಸ ಇದೆಯಲ್ಲ, ಅದು ತುಂಬ ದೊಡ್ಡದಿದೆ. ನಾವೇನಾದ್ರು ಕನ್ನಡಿಗರ ಚಿತ್ರಕಲೆಯ ಒಂದು ಇತಿಹಾಸ ನೋಡೋಕ್ಕೆ ಅಂತ ಹೋದರೆ ಅದಕ್ಕೆ ಸುಮಾರು 3000 ವರ್ಷಗಳಿಗಿಂತ ಹೆಚ್ಚಿನ ಒಂದು ಇತಿಹಾಸ ನಮಗೆ ದೊರಕತ್ತೆ. ಅದರಲ್ಲೂ ಪ್ರಮುಖವಾಗಿ ನಾವು ಇತಿಹಾಸ ಪೂರ್ವದ ಒಂದು ಪೇಂಟಿಂಗ್ಗಳನ್ನು ನಾವು ನೋಡಬೇಕಾದ್ರೆ, ಕರ್ನಾಟಕದಲ್ಲಿ ಹಿಂದೆ ನಮ್ಮ ಒಂದು ಇತಿಹಾಸ ಪೂರ್ವದ ಕನ್ನಡಿಗರು ಯಾರಿದ್ರೋ ಅವರು ಪೇಂಟಿಂಗ್ ಮಾಡಿರೋವಂಥದ್ದು ಅಥವಾ ಚಿತ್ರಕಲೆ ಮಾಡಿರೋವಂಥ ಸಾಕಷ್ಟು ಕುರುಹುಗಳು ಸಿಗತ್ತೆ. ಇನ್ನು ಇತಿಹಾಸದ ಆರಂಭದಲ್ಲಿ ಕನ್ನಡಿಗರ ಒಂದು ಪೇಂಟಿಂಗ್ ನೀವೇನಾದರೂ ನೋಡಬೇಕಾದ್ರೆ, ಇವತ್ತಿನ ಚಿತ್ರದುರ್ಗದ ಚಂದವಳ್ಳಿಯ ಬಳಿ ಒಂದು ನೈಸರ್ಗಿಕ ಗುಹೆ ಇದೆ. ಅದನ್ನು ಮಯೂರನ ಗುಹೆ ಅಂತ ಈಗಲೂ ಕೂಡ ಕರೀತಾರೆ. ಇನ್ನು ನೆಲದಾಳದಲ್ಲಿರುವಂಥ ಆ ಗುಹೆ ಒಳಗಡೆ ಹೋದರೆ ನೀವು kadamba ರ ಕಾಲದಲ್ಲಿ ಮಾಡಿರುವ ಚಿತ್ರಕಲೆ ಕೂಡ ಕಾಣುತ್ತೆ. ಇನ್ನು chalukya ರ ಸಂದರ್ಭ ಅಂದರೆ ಸುಮಾರು 6-7ನೇ ಶತಮಾನದ ಸಂದರ್ಭದಲ್ಲಿ ಕನ್ನಡಿಗರ ಪೇಂಟಿಂಗ್ನ ನೀವು ನೋಡಬೇಕಾದ್ರೆ badami ಮತ್ತು ಐಹೊಳೆನಲ್ಲಿ ಸಾಕಷ್ಟು ಕನ್ನಡಿಗರು ಹಿಂದೆ ಮಾಡಿದಂಥ ಪೇಂಟಿಂಗ್ ಕೂಡ ನಿಮ್ಗೆ ಸಿಗುತ್ತೆ. ಅದರಲ್ಲೂ ಪ್ರಮುಖವಾಗಿ badami ಯ 2ನೇ ಮತ್ತು 3ನೇ ಗುಹೆಯಲ್ಲಿ ಈಗಲೂ ಮಸುಕಾಗಿರುವಂತಹ ಪೇಂಟಿಂಗ್ನ ನೀವು ನೋಡಬಹುದು. ಅಷ್ಟೇ ಅಲ್ಲದೆ badami ಮತ್ತು ಐಹೊಳೆನಲ್ಲಿ ಕೆತ್ತಿರುವ ಸಾಕಷ್ಟು ಉಬ್ಬು ಶಿಲ್ಪಗಳಿಗೆ ಹಿಂದೆ ಪೇಂಟಿಂಗ್ ಮಾಡಲಾಗಿತ್ತು ಅಂತ ಸಾಕಷ್ಟು ವಿದ್ವಾಂಸರು ಕೂಡ ಹೇಳಿದ್ದಾರೆ. ಇನ್ನು ಇದರ ಆಚೆಗೆ ನಾವೇನಾದರೂ karnataka samrajya ಅಥವಾ vijayanagara ಕಾಲದಲ್ಲಿ ನೋಡಿದ್ರೆ ನೀವು hampi ಯ ಸುತ್ತಮುತ್ತಲಲ್ಲೂ ಕೂಡ ನೀವು ಪೇಂಟಿಂಗ್ನ ಸಾಕಷ್ಟು ಕಡೆ ನೋಡ್ಬೋದು. ಇನ್ನು ಈ ಒಂದು ಪೆರುಮಾಳ್ ವರದರಾಜ ದೇವಸ್ಥಾನದ ಒಂದು ವಿಶೇಷತೆ ಏನು ಅಂದರೆ, ಇಲ್ಲೂ ಕೂಡ karnataka samrajyada ಕಾಲದಲ್ಲಿ ಮಾಡಿರೋ ಪೇಂಟಿಂಗ್ ಕೂಡ ನೀವು ಈಗಲೂ ನೋಡ್ಬೋದು. ಇನ್ನು ಈ ಪೇಂಟಿಂಗ್ನ ಯಾವ ರೀತಿ ಮಾಡ್ತಿದ್ರು ಅಂತ ವಿವರಿಸ್ಬೇಕಾದ್ರೆ ನೀವು ಇಲ್ಲಿ ನೋಡಬಹುದು. ಇವತ್ತಿಗೆ ಒಂದು ಆಧುನಿಕವಾಗಿ ನಾವು ಕಟ್ಟುವಂಥ ಕಟ್ಟಡಗಳಲ್ಲಿ ಒರಟಾದ ಒಂದು ಗೋಡೆಯ ಮೇಲೆ ವಾಲ್ ಪುಟ್ಟಿ ಮಾಡಿ ಅದ್ರ ಮೇಲೆ ಬಂದು ಪೇಂಟ್ ಮಾಡುವ ಒಂದು ಪದ್ಧತಿಯನ್ನು ನಾವು ಈಗಲೂ ಮಾಡ್ತಿದ್ದೀವಿ. ಇಲ್ಲೂ ಕೂಡ ನೀವು ನೋಡ್ಬೋದು, ನೈಸರ್ಗಿಕವಾಗಿ ಮಾಡಿದಂಥ ಒಂದು ಲೇಪನವನ್ನು ಇಲ್ಲಿನ ಒಂದು ಒರಟಾದ ಕಲ್ಲಿನ ಮೇಲೆ ಬಳಿದು, ಅಂದರೆ ಇವತ್ತಿನ ಒಂದು ಪುಟ್ಟಿ ಥರ ಮಾಡಿಕೊಂಡು ಅದ್ರ ಮೇಲೆ ತೈಲ ಚಿತ್ರಗಳನ್ನು ಕೂಡ ಮಾಡಿದ್ದಾರೆ. ಸೊ ನೀವು ಇಲ್ಲೇ ಇದರದ್ದು ಉದಾಹರಣೆಯನ್ನು ನೋಡ್ಬೋದು. ಹಾಗೆ ನೋಡಿ, ಇಲ್ಲಿ ಸಾಕಷ್ಟು ಚಿತ್ರಕಲೆಗಳು ನಿಮ್ಗೆ ಕಾಣುತ್ತೆ.
ಸ್ನೇಹಿತರೆ, ಸಾಧಾರಣವಾಗಿ ಕನ್ನಡ ನೆಲದಲ್ಲಿ ಕನ್ನಡ ಶಾಸನ ಇರೋದು ನಮಗೆ ಅಷ್ಟೊಂದು ಒಂದು ವಿಸ್ಮಯ ಅಂತ ಅನಿಸೋಲ್ಲ, ಯಾಕೆಂದರೆ ಅದು ಸ್ವಾಭಾವಿಕವಾದ ಒಂದು ಪ್ರಸಂಗ ಆಗಿರುತ್ತೆ. ಆದರೆ ಕನ್ನಡ ನಾಡಿನಿಂದ ಬಹುದೂರದಲ್ಲಿ ಇವತ್ತು ತಮಿಳುನಾಡಿನ ಕರಾವಳಿಗೆ ಹತ್ತತ್ರ ಹೊಂದ್ಕೊಂಡಿರುವಂತಹ ಈ ಒಂದು ವರದರಾಜ್ ಪೆರುಮಾಳ್ ಟೆಂಪಲ್, ಅಂದರೆ ಈ ಒಂದು ಕಾಂಚೀಪುರದಲ್ಲಿರುವ ಈ ಒಂದು ಗುಡಿನಲ್ಲಿ ತಮಿಳನ್ನು ಮೀರಿಸುವಂಗೆ ಕನ್ನಡ ಶಾಸನಗಳು ಕೂಡ ಇದೆ. ಬನ್ನಿ, ಅದಕ್ಕೆ ಸಾಕ್ಷಿ ಹೇಗಿದೆ ಅಂತ ತೋರಿಸ್ತೀವಿ. ಸೊ ಇವೆಲ್ಲ ಹಿಂದೆ ಕನ್ನಡಿಗರು ಈ ಒಂದು ಭಾಗಗಳಲ್ಲಿ, ಈ ಭಾಗಗಳ ಮೇಲೆ ಎಷ್ಟು ಪರಿಣಾಮ ಬೀರಿದ್ರು ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಇವತ್ತಿಗೆ ಬೆಂಗಳೂರನ್ನ ಉಳಿಸ್ಕೊಳ್ಳೋಕ್ಕೆ ಅಥವಾ karnataka ಉಳಿಸ್ಕೊಳ್ಳೋಕ್ಕೆ ಒದ್ದಾಡ್ತಿರುವಂಥ ಕನ್ನಡಿಗರು ಇದನ್ನು ನೋಡಿ ತಿಳ್ಕೊಬೇಕು, ಹಿಂದೆ ನಮ್ಮ ಪ್ರಭಾವ ಎಲ್ಲಿವರೆಗಿತ್ತು ಅಂತ. ಸ್ನೇಹಿತರೆ, karnataka samrajya ಒರಿಸ್ಸಾಯಿಂದ ಇವತ್ತಿನ ಶ್ರೀಲಂಕಾವರೆಗೂ ಹರಡ್ಕೊಂಡಿದ್ದಂಥ ಒಂದು ಅಖಂಡ ಸಾಮ್ರಾಜ್ಯ. ಇಂದಿನ ಆ ಕರ್ನಾಟಕ ಸಾಮ್ರಾಜ್ಯದ ಒಂದು ರಾಜಲಾಂಛನ ಆಗಿದ್ದು ವರಾಹ ಹಾಗೂ ಸೂರ್ಯಚಂದ್ರರು ಇರುವಂತಹ ಹಾಗೂ ಕತ್ತಿಯನ್ನು ಒಳಗೊಂಡಂತಹ ವರಾಹ ಲಾಂಛನ. ಈ ವರಾಹ ಲಾಂಛನವನ್ನು ಕನ್ನಡ ನಾಡಿನ hampi ಅಥವಾ ಇನ್ನಿತರ ದೇವಸ್ಥಾನಗಳಲ್ಲಿ ನೋಡೋದು ಸಾಧಾರಣವಾಗಿರುತ್ತೆ. ಆದರೆ ತಮಿಳುನಾಡಿನ ಈ ಕಾಂಚೀಪುರದಲ್ಲಿ ಕನ್ನಡದ ಈ ಒಂದು ರಾಜಲಾಂಛನವನ್ನು ನೋಡುವಾಗ ಆಗೋ ಒಂದು ಆನಂದನೇ ಬೇರೆ. ಬನ್ನಿ, ನಿಮಗೆ ತೋರಿಸ್ತೀನಿ ನಮ್ಮ ಕನ್ನಡಿಗರ ಶೌರ್ಯ, ನಮ್ಮ ಒಂದು ತಾಕತ್ತಿನ ಪ್ರತೀಕ.